ಒಂದಿಲ್ಲೊಂದು ಕೆಲಸದಲ್ಲಿ ತೊಡಗಿಕೊಂಡು ಊರೂರು ಸುತ್ತೋದು ಇವರ ಮಾಮೂಲಿ ಕೆಲಸವಾದರೂ ಇವರು ಖತರ್ನಾಕ್ ಕಳ್ಳರು. ಮಂಕಿಯ ಕಾಮಾಕ್ಷಿ ಜುವೆಲ್ಲರಿ ಶಾಪ್ ದರೋಡೆ ಮಾಡಿ ಸಿಕ್ಕಿಬಿದ್ದಿರುವ ಈ ಕಳ್ಳರ ಇತಿಹಾಸವನ್ನ ನೋಡಿದರೆ ದಿಗ್ಭ್ರಮೆ ಆಗಲೇಬೇಕು. ಹೆಚ್ಚಿನ ಹಣದ ಆಸೆಗೆ ಬಿದ್ದು ದರೋಡೆ ಮಾಡೋದು, ಜೈಲು ಸೇರೋದು, ಜೈಲಿನಿಂದ ಬಿಡುಗಡೆಯಾಗಿ ಮತ್ತೆ ಪ್ಲಾನ್ ಮಾಡಿ ಕಳ್ಳತನ ಮಾಡೋದು ಇವರ ಜಾಯಮಾನ. ಮನೆ ಮತ್ತು ಚಿನ್ನಾಭರಣಗಳ ಅಂಗಡಿಯಲ್ಲಿ ಕಳ್ಳತನ ನಡೆಸುವ ಖತರ್ನಾಕ್ ಗ್ಯಾಂಗ್ನಲ್ಲಿರುವವರು ಹಲವು ಪ್ರಕರಣಗಳಲ್ಲಿ ಭಾಗಿಯಾದವರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ.
ಒಂದಿಲ್ಲೊಂದು ಕೆಲಸದಲ್ಲಿ ತೊಡಗಿಕೊಂಡು ಊರೂರು ಸುತ್ತುವುದು ಇವರ ಮಾಮೂಲಿ ಕೆಲಸವಾದರೂ ಇವರು ಖತರ್ನಾಕ್ ಕಳ್ಳರು. ಮಂಕಿಯ ಕಾಮಾಕ್ಷಿ ಜ್ಯುವೆಲರಿ ಶಾಪ್ ದರೋಡೆ ಮಾಡಿ ಸಿಕ್ಕಿಬಿದ್ದಿರುವ ಈ ಕಳ್ಳರ ಇತಿಹಾಸವನ್ನ ನೋಡಿದರೆ ದಿಗ್ಭ್ರಮೆ ಉಂಟಾಗುತ್ತದೆ. ಹೆಚ್ಚಿನ ಹಣದ ಆಸೆಗೆ ಬಿದ್ದು ದರೋಡೆ ಮಾಡುವುದು, ಜೈಲು ಸೇರುವುದು, ಜೈಲಿನಿಂದ ಬಿಡುಗಡೆಯಾಗಿ ಮತ್ತೆ ಪ್ಲಾನ್ ಮಾಡಿ ಕಳ್ಳತನ ಮಾಡುವುದು ಇವರ ಜಾಯಮಾನ. ಮನೆ ಮತ್ತು ಚಿನ್ನಾಭರಣಗಳ ಅಂಗಡಿಯಲ್ಲಿ ಕಳ್ಳತನ ನಡೆಸುವ ಖತರ್ನಾಕ್ ಗ್ಯಾಂಗ್ನಲ್ಲಿರುವವರು ಹಲವು ಪ್ರಕರಣಗಳಲ್ಲಿ ಭಾಗಿಯಾದವರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಏಪ್ರಿಲ್ 29ರಂದು ತಡರಾತ್ರಿ ಮಂಕಿ ಗುಳೇದಕೇರಿಯಲ್ಲಿ ಅಣ್ಣಪ್ಪ ಪ್ರಭಾಕರ ಶೇಟ್ ಎಂಬುವವರಿಗೆ ಸೇರಿದ ಶ್ರೀ ಕಾಮಾಕ್ಷಿ ಜ್ಯುವೆಲರ್ ಚಿನ್ನದ ಅಂಗಡಿ ಕಳ್ಳತನವಾಗಿತ್ತು. ಬಲವಾದ ವಸ್ತುವಿನಿಂದ ಶಟರ್ ಅನ್ನ ಎತ್ತಿ ಅಂಗಡಿ ಒಳನುಗ್ಗಿದ ಕಳ್ಳರು ಕಳ್ಳತನ ನಡೆಸಿದ್ದರು. 296 ಗ್ರಾಂ ತೂಕದ ಅಂದಾಜು 14.55 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ 22.50 ಕೆಜಿ ತೂಕದ 11.10 ಲಕ್ಷ ರೂಪಾಯಿ ಮೌಲ್ಯದ ಬೆಳ್ಳಿಯ ಆಭರಣ ವಸ್ತುಗಳನ್ನು ಕದ್ದೊಯ್ದಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಮುಂದುವರಿಸಿ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ರು. ಖಚಿತ ಮಾಹಿತಿ ಆಧರಿಸಿ 7 ಜನ ಆರೋಪಿಗಳನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಪೊಲೀಸರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಪ್ರಮುಖ ಆರೋಪಿ ಭಟ್ಕಳದ ಮುಗ್ದಂ ಕಾಲೋನಿಯ ಮೊಹಮ್ಮದ್ ಖಾದಿರ್ ಮಿಯಾ ಸುತಾರ, 28 ವರ್ಷ. ಈತನೇ ಈ ಸರಣಿ ಕಳ್ಳತನದ ಮುಖ್ಯ ರೂವಾರಿಯಾಗಿದ್ದಾನೆ. ಈತನು ಈ ಹಿಂದೆ ಬೈಂದೂರಿನಲ್ಲಿ ಒಂದು ಜ್ಯುವೆಲರಿ ಶಾಪ್ ದರೋಡೆ ಮಾಡಿದ ಆರೋಪದಲ್ಲಿ ಬಂಧಿತನಾಗಿದ್ದನು. ಅಲ್ಲದೆ ಮಂಕಿಯಲ್ಲಿ ಈ ಹಿಂದೆ ನಿರಂಜನ ನಗರ ಮನೆಯಲ್ಲಿ ಕಳ್ಳತನ ಮಾಡಿದ ಆರೋಪಿಯೂ ಹೌದು. ಈತನ ಉದ್ಯೋಗ ಟೈಲ್ಸ್ ಕೆಲಸ. ಟೈಲ್ಸ್ ಕೆಲಸಕ್ಕೆಂದು ಬಂದವನು ಸುತ್ತಮುತ್ತಲಿನ ಒಂಟಿ ಮನೆ ಮತ್ತು ಬೀಗ ಒಡೆಯಲು ಸುಲಭವಾಗುವ ಅಂಗಡಿಗಳನ್ನು ಕಳ್ಳತನ ಮಾಡಲು ಪ್ಲಾನ್ ಮಾಡುತ್ತಾನೆ. ಮಂಕಿಯಲ್ಲಿ ಮನೆಯೊಂದರಲ್ಲಿ ಟೈಲ್ಸ್ ಫಿಟ್ ಮಾಡಲು ಬಂದಿದ್ದ ಈತನು ಪ್ಲಾನ್ ಮಾಡಿ ತಂಡವನ್ನ ಹುಟ್ಟುಹಾಕಿ ಮಂಕಿಯ ನಿರಂಜನ ನಗರದಲ್ಲಿರುವ ಒಂಟಿ ಮನೆಯ ಬೀಗ ಮುರಿದು ಬಂಗಾರದ ಆಭರಣಗಳನ್ನ ಕಳ್ಳತನ ಮಾಡಿ ಪರಾರಿಯಾಗಿದ್ದನು. ಖಾದಿರನು ಮನೆಯ ಕಳ್ಳತನದಲ್ಲಿ ತಾನು ಕದ್ದ ಬಂಗಾರದ ಆಭರಣಗಳನ್ನ ಇನ್ನೊಬ್ಬ ಆರೋಪಿಯಾಗಿರುವ ಜೌರ್ ರಫೀಕ್ ಮಂಡಲ್ ಎಂಬುವ ಅಕ್ಕಸಾಲಿಗನಿಗೆ ಕೊಟ್ಟು ಆಭರಣಗಳನ್ನ ಕರಗಿಸಿ ಬಂಗಾರದ ಗಟ್ಟಿಯನ್ನ ಮಾಡಲು ಕೊಟ್ಟಿದ್ದನು. ಜೌರ್ ರಫೀಕನು ಅದರಲ್ಲಿ ಸ್ವಲ್ಪ ತಾನಿಟ್ಟುಕೊಂಡು ಉಳಿದ 115 ಗ್ರಾಂ ತೂಕದ ಬಂಗಾರದ ಗಟ್ಟಿಯಾಗಿಸಿ ಖಾದಿರನಿಗೆ ಕೊಟ್ಟಿದ್ದನು. ಇಷ್ಟು ದೊಡ್ಡ ಬಂಗಾರದ ಗಟ್ಟಿಯನ್ನು ಅವನಿಂದ ಮಾರಾಟ ಮಾಡಲು ಪ್ರಯತ್ನಿಸಿದರೂ ಆಗಿರಲಿಲ್ಲ. ತನ್ನಲ್ಲೇ ಇಟ್ಟುಕೊಂಡು ಮಾರಾಟ ಮಾಡಲು ಪ್ಲಾನ್ ಮಾಡುತ್ತಿದ್ದನು. ಮಂಕಿಯಲ್ಲಿ ಮನೆಯ ಕಳ್ಳತನದ ಸುದ್ದಿ ತಣ್ಣಗಾಗುತ್ತಿದ್ದಂತೆ ಮಂಕಿಯಲ್ಲಿ ಕಳ್ಳತನ ಮಾಡುವುದು ಸುಲಭದ ಕೆಲಸ ಎಂದು ಮನಗಂಡ ಈ ಖಾದಿರ್ ಮಿಯಾ ಸುತಾರ್ನ ಕಣ್ಣು ಮಂಕಿಯ ಕಾಮಾಕ್ಷಿ ಜುವೆಲರಿ ಅಂಗಡಿಯ ಮೇಲೆ ಬಿತ್ತು. ಆಗಾಗ ಬಂದು ಈ ಅಂಗಡಿಯ ಸುತ್ತಮುತ್ತ ಸುಳಿದಾಡಿದ ಈತ ದರೋಡೆಗೆ ಪ್ಲಾನ್ ಮಾಡಿದ್ದನು. ಹಲವು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಭಟ್ಕಳದ ಮುಗ್ದುಂ ಕಾಲೋನಿಯ ಜಾಫರ್ ಸಾದಿಕ್ ಶೇಖ್, ಕಾರವಾರದ ಕೊನೆವಾಡದ ಹಜರತ್ ಅಲಿ ಸಾಬ್, ಭಟ್ಕಳದ ಬಿಲಾಲ್ ಖಂಡದ ಅಕ್ರಮ್ ಸೈಯದ್ ಮೊಹಮ್ಮದ್ ಹುಸೇನ್, ಭಟ್ಕಳದ ತಲಹಾ ಕಾಲೋನಿಯ ಮೊಹಮ್ಮದ್ ಮುಜಾಮಿಲ್ ನಿಸಾರ್ ಅಹಮದ್, ಕಾರವಾರದ ಹಬ್ಬವಾಡದ ಇಬ್ರಾಹಿಂ ದಾವೂದ್ ಸಾಬ್ ಎಂಬುವರನ್ನ ತನ್ನ ಜೊತೆಗೆ ಜೋಡಿಸಿಕೊಂಡಿದ್ದಾನೆ. ಈ ಆರು ಜನರು ಸೇರಿಕೊಂಡು ಏಪ್ರಿಲ್ 29ರಂದು ತಡರಾತ್ರಿ ಹೋಗಿ ಕಾಮಾಕ್ಷಿ ಜ್ಯುವೆಲರಿ ಶಾಪ್ ಅನ್ನ ದರೋಡೆ ಮಾಡಿದ್ದಾರೆ. ಜಾಫರ್ ಸಾದಿಕ್ ಶೇಖ್ 27 ವರ್ಷ, ಈತನು ಭಟ್ಕಳದ ಮುಗ್ದಂ ಕಾಲೋನಿಯ ನಿವಾಸಿ. ಬಾವಿ ತೋಡುವ ಕೆಲಸ ಮಾಡುವ ಈತ ಈ ಹಿಂದೆ ಸಿರಸಿಯಲ್ಲಿ ಒಂದು ಪ್ರಕರಣ, ಮುರುಡೇಶ್ವರದಲ್ಲಿ ಒಂದು ಪ್ರಕರಣ, ಗೋಕಾಕದಲ್ಲಿ ಒಂದು ಪ್ರಕರಣ, ಕುಂದಾಪುರದಲ್ಲಿ ಒಂದು ಪ್ರಕರಣ ಹಾಗೂ ಭಟ್ಕಳ ನಗರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಅಪರಾಧ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾನೆ. ಹಜರತ್ ಅಲಿ ಸಾಬ್ 24 ವರ್ಷ, ಈತ ಕಾರವಾರದ ಕೊನೆವಾಡದವನು. ಪೇಂಟಿಂಗ್ ಕೆಲಸ ಮಾಡುವ ಈತ ಕಾರವಾರದಲ್ಲಿ ಐದು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿ ಬಂಧಿತನಾಗಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದನು. ಖಾದಿರ್ನ ದೋಸ್ತಿ ಮಾಡಿಕೊಂಡು ಈ ಗ್ಯಾಂಗ್ ಸೇರಿಕೊಂಡಿದ್ದನು. ಅಕ್ರಮ್ ಸೈಯದ್ ಮೊಹಮ್ಮದ್ ಹುಸೇನ್ 24 ವರ್ಷ, ಭಟ್ಕಳದ ಬಿಲಾಲ್ ಖಂಡದ ಈತ ಬಟ್ಟೆ ವ್ಯಾಪಾರಿಯಾಗಿದ್ದಾನೆ. ಪಾರ್ಟ್ ಟೈಮ್ ಆಗಿ ಕಳ್ಳತನ ವೃತ್ತಿಯನ್ನ ಮಾಡುತ್ತಿದ್ದಾನೆ. ಈತ ಹಾವೇರಿಯ ಬಂಕಾಪುರದಲ್ಲಿ ಒಂದು, ಭಟ್ಕಳ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಒಂದು, ಭಟ್ಕಳ ನಗರ ಠಾಣಾ ವ್ಯಾಪ್ತಿಯಲ್ಲಿ ಮೂರು, ಉಡುಪಿ ಬ್ರಹ್ಮಾವರದಲ್ಲಿ ಎರಡು, ಶಿರಸಿ ಗ್ರಾಮೀಣದಲ್ಲಿ ಎರಡು ಕಳ್ಳತನ, ಗಾಂಜಾ ಮತ್ತು 420 ಪ್ರಕರಣ ಆರೋಪಿಯೂ ಆಗಿದ್ದಾನೆ ಮತ್ತು 420 ಪ್ರಕರಣದ ಆರೋಪಿಯೂ ಆಗಿದ್ದಾನೆ. ಮೊಹಮ್ಮದ್ ಮುಜಾಮಿಲ್ ನಿಸಾರ್ ಅಹ್ಮದ್ 26 ವರ್ಷ, ಈತ ಭಟ್ಕಳದ ತಲಹಾ ಕಾಲೋನಿಯವನು. ಕೂಲಿ ಕೆಲಸ ಮಾಡುವ ಈತ ಕಳ್ಳತನ ಮಾಡಲು ಕಾಲ್ ಬಂದಾಗ ಗ್ಯಾಂಗ್ ಸೇರಿಕೊಳ್ಳುತ್ತಿದ್ದ. ಹೆಚ್ಚಿನ ಹಣದ ಆಸೆಗೆ ಅಪರಾಧ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದನು. ಇಬ್ರಾಹಿಂ ದಾವೂದ್ ಸಾಬ್ 20 ವರ್ಷ, ಈತನು ಕಾರವಾರದ ಹಬ್ಬೋಡದವನು. ಮೆಕ್ಯಾನಿಕ್ ಕೆಲಸ ಮಾಡುತ್ತಿರುವ ಈತನು ಈ ಹಿಂದೆ ಅಂಕೋಲಾದಲ್ಲಿ ಒಂದು ಪ್ರಕರಣದಲ್ಲಿ ಭಾಗಿಯಾಗಿ ಸಿಕ್ಕಿಬಿದ್ದಿದ್ದನು. ಈತನು ಕೂಡ ಹಣದ ಆಸೆಗೆ ಈ ಗ್ಯಾಂಗ್ ಸೇರಿಕೊಂಡು ಕಳ್ಳತನಕ್ಕೆ ಇಳಿದಿದ್ದಾನೆ. ಜವೂರ್ ರಫೀಕ್ ಮಂಡಲ್, ಈತ ಅಕ್ಕಸಾಲಿಗ. ಕಳ್ಳತನ ಮಾಡಿದ ಆಭರಣಗಳನ್ನು ಕರಗಿಸಿ ಬಂಗಾರಗಟ್ಟಿಯನ್ನ ತಯಾರಿಸುವುದು ಈತನ ಕೆಲಸ. ಪಶ್ಚಿಮ ಬಂಗಾಳದ ಮೂಲದವನಾದ ಈತನು ಸುಮಾರು 10 ವರ್ಷಗಳಿಂದ ಭಟ್ಕಳದ ಸಕಿನಾ ಕಾಂಪ್ಲೆಕ್ಸ್ ಹತ್ತಿರ ವಾಸಿಸುತ್ತಿದ್ದಾನೆ. ಹಿಂದೆ ಖತರ್ನಾಕ್ ಗ್ಯಾಂಗ್ಗಳನ್ನ ಕಟ್ಟಿಕೊಂಡು ದರೋಡೆ ಮಾಡಿ ಹಣ ಗಳಿಸುವ ದುಷ್ಕೃತ್ಯಕ್ಕೆ ಇಳಿದಿದ್ದಾರೆ. ಈಗ ಪೊಲೀಸರ ಅತಿಥಿಯಾಗಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. Canara Plus News, Honnavar.